ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸ್ತೀನಿ. ಇವತ್ತು ನಾನು ಸಿಂಪಲ್ ಬೆಂಡೆಕಾಯಿ ಪ್ರಾನ್ಸ್ ಮಾಡ್ಕೊಳ್ತೇನೆ. ಅದಕ್ಕಂತೇಳಿ ಒಂದು ಪ್ರಾನ್ಸ್ ತೊಗೊಂಡಿದ್ದೇನೆ, ಚೆನ್ನಾಗಿ ತೊಳೆದಿಟ್ಟಿದ್ದೇನೆ, ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ. ನೋಡಿ, ಒಂದು ಕಡಾಯಿ ಇಟ್ಟುಕೊಂಡು ಎಣ್ಣೆ ಬಿಸಿ ಆದ ನಂತರ ಒಂದು ದೊಡ್ಡ ಕಪ್ಪಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು. ಇದನ್ನು ಚೆನ್ನಾಗಿ ಈಗ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಬ್ರೌನ್ ಕಲರ್ ರೀತಿ ಬರೋ ತನಕ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಐದಾರು ಮೆಣಸಿನಕಾಯಿ, ಹಸಿಮೆಣಸು ಆಪ್ಷನಲ್, ಇದು ನಿಮಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಗೂ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಪ್ರಾನ್ಸ್ ಎಷ್ಟಿರುತ್ತೆ ನೋಡಿ ಹಾಕ್ಕೊಳ್ಬೋದು, ಹಾಗೇನಿಲ್ಲ. ಮಕ್ಕಳು ಬೆಂಡೆಕಾಯಿ ತಿನ್ನಲಿದ ಮಕ್ಕಳು ಈ ರೀತಿ ಮಾಡಿ ಕೊಡ್ಬೋದು, ಚುಮ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎರಡು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಚೆನ್ನಾಗಿ ಪೇಸ್ಟ್ ರೀತಿ ಹಾಕಬೇಕು. ಈಗ ನೀರು ಮತ್ತೆ ಎಂತ ಸೇರಿಸ್ಲಿಕ್ಕಿಲ್ಲ. ನೋಡಿ, ಚೆನ್ನಾಗಿ ಮೆತ್ತಗೆ ಎಲ್ಲ ಮ್ಯಾಶ್ ಆಗಿದೆ. ಈ ರೀತಿ ಆಗಬೇಕು ಟೊಮೊಟೊ ಎಲ್ಲ. ನೋಡಿ, ಇಷ್ಟಾದರೆ ಸಾಕು. ಈಗ ಈಗ ನಿಮಗೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ. ಎರಡು ಸ್ಪೂನಷ್ಟು ಖಾರ ಹಾಗೂ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೂ ಧನಿಯಾ ಪೌಡ್ರ್, ಗರಂ ಮಸಾಲ ಹಾಗೂ ಆಪ್ ಅರಶಿನ. ಯಾಕಂದರೆ ಅರಶಿನ ನಾವು ಪ್ರಾನ್ಸೆಲ್ಲ ಹಾಕಿ ಚೆನ್ನಾಗಿ ತೊಳೆದಿರ್ತೀವಲ್ವ, ಅದರಲ್ಲಿ ಸ್ವಲ್ಪ ಅರಶಿನ ಇರುತ್ತೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ವಿಡಿಯೋದಲ್ಲಿ ಯಾವ ರೀತಿ ಮಾಡ್ತೀನೋ ಆ ರೀತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ನಂತರ ಏನು ಪ್ರಾನ್ಸ್ ತೊಳೆದು ಇಟ್ಕೊಂಡಿದ್ವೋ ಈಗ ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಚೆನ್ನಾಗಿ ಈಗ ನೀರು ಎಂತ ಹಾಕ್ಲಿಕ್ಕಿಲ್ಲ, ತಾನಾಗಿ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಮತ್ತು ಪ್ರಾನ್ಸು. ಹೀಗೆ ಮಾಡಿ ಕೊಟ್ಟರೆ ಮಕ್ಕಳಿಗೆ, ದೊಡ್ಡವರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಇದು ಒಂದು ಅರ್ಧ ಗಂಟೆ ಕುದಿಲಿ. ನೋಡಿ, ಚೆನ್ನಾಗಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಈಗ ಚೆನ್ನಾಗಿ ಕುದ್ದ ಮೇಲೆ. ನೋಡಿ, ನೀರು ಎಷ್ಟಾಗಿ ಬಿಟ್ಟುಕೊಂಡಿದೆ. ನಾವು ನೀರು ಒಂದು ಚೂರಷ್ಟು ನೀರು ಹಾಕಲಿಲ್ಲ.
ಎಷ್ಟು ಕುದ್ದಿದೆ ನೋಡಿ. ಈಗ ಕುದೀತಾ ಇರಬೇಕಾದ್ರೆ ಈಗ ನಾವು ಹುಣಸೆ ಹಣ್ಣು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಹುಣಸೆ ಹಣ್ಣು ನೀರು ಜಾಸ್ತಿಯೇ ಇರಬೇಕು ಇದರಲ್ಲಿ, ಹಾಗಾದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾವು ಹೀಗೆ ಮಾಡಿ ನಾವು ಬೆಳಿಗ್ಗೆ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಕುದ್ದ ನಂತರ ಈಗ ಬೆಂಡೆಕಾಯಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡು ಹಾಕ್ಬಿಟ್ರಾಯಿತು. ಹಾಕಿ ಒಂದು ಅರ್ಧ ಗಂಟೆ ಕುದ್ರೆ ಆಯಿತು. ಅರ್ಧ ಗಂಟೆ ಒಂದು ಐದು ನಿಮಿಷ ಆದರೂ ಪರವಾಗಿಲ್ಲ ನಿಮಗೆ, ಯಾಕಂದರೆ ನಾವು ಫ್ರಾನ್ಸ್ ಚೆನ್ನಾಗಿ ಕುದಿಸ್ಕೊಂಡಿದ್ವಲ್ವ. ಈಗ ನೋಡಿ, ಬೆಂಡೆಕಾಯಿ ಚೆನ್ನಾಗಿ ಕುದೀತಾ ಬರ್ತಾ ಇದೆ. ನಿಮಗೆ ನೀರು ಈಗಲೇ ಹಾಕ್ಕೊಳ್ಳಿ, ಎಷ್ಟು ಬೇಕು ಅಷ್ಟು. ನಿಮಗೆ ಗ್ರೇವಿ ಬೇಕಂದರೆ ಗ್ರೇವಿ, ಗ್ರೇವಿ ಬ್ಯಾಡಂದರೆ ತಿಕ್ಕಾಗಿ ಸಹ ತಿನ್ಬೋದು. ನೋಡಿ, ಕುದಿ ಬಂದ ನಂತರ ನೋಡಿ ಯಾವ ರೀತಿ ಕಾಣ್ತಾ ಇದೆ. ನೋಡಿ ಫ್ರೆಂಡ್ಸ್, ಹೀಗೆಲ್ಲ ಮಾಡಿ ತಿನ್ನಿರಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಗೆ ಇನ್ನೂ ಮುಂದೆ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಈ ರೀತಿ ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು. ಹೇಗಾಗಿದೆ ಅಂತ ಹೇಳಿ. ರೊಟ್ಟಿ, ಚಪಾತಿ ಯಾವುದು ಅಂದರೆ ನಿಮ್ಗೆ ಇಷ್ಟವಾಗಿದ್ದರಲ್ಲಿ ತಿನ್ಬೋದು. ನೋಡಿ, ಒಳ್ಳೊಳ್ಳೆ ಅಡುಗೆಗಳು ಮಾಡ್ತೇವೆ. ನೀವು ಒಂದು ಲೈಕ್ ಮಾಡಿ ಸಾಕು, ಲೈಕ್ ಮಾಡಿದ್ರೆ ಸಾಕು. ಮೇಲ್ಗಡೆ ಸ್ವಲ್ಪ ಪೆಪ್ಪರ್ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ನಾನು ಪೆಪ್ಪರ್ ಆಗಲೇ ಹಾಕ್ಬೋದು, ಆದರೆ ಸ್ವಲ್ಪ ಕಹಿ ಬರುತ್ತೆ ಪೆಪ್ಪರ್ ಹಾಕಿ ಕುದಿಸ್ಕೊಂಡ್ರೆ. ಒಂದು ಟಿಪ್ಸಾಗಿ ತೊಗೊಳ್ಳಿ, ಪೆಪ್ಪರ್ ಹಾಕಿ ಜಾಸ್ತಿ ಕುದಿಲಿಕ್ಕಿಲ್ಲ, ಲೈಟಾಗಿ ಕುದ್ರೆ ಆಯಿತು. ಹೇಗಾಗಿದೆ ಅಂತೇಳಿ. Thank you so much.